ಮಧು ಎಲ್ಲಿಗೆ ಹೋದ್ಲು? ತುಂಬಾ ಹೊತ್ತಿಂದ ಕಾಣಿಸ್ತಾ ಇಲ್ವಲ್ಲ? ಮಧು, ಎಲ್ಲಿಗೆ ಹೋಗಿದ್ದೆ?
ಹೊರಗೆ ಹೋಗಿದ್ದೆ ಸರ್. ನೀವು ಟ್ಯಾಬ್ಲೆಟ್ ತಗೊಳ್ಳೋ ಸಮಯ ಆಯಿತು.
ಹ್ಮ್
ಸರ್, ಟಿಫನ್ ಆದಮೇಲೆ ನೀವು ಇನ್ನೊಂದು ಟ್ಯಾಬ್ಲೆಟ್ ತಗೋಬೇಕು.
ಹ್ಮ್ ಗೊತ್ತು ಮಧು. ಮೊದಲು ನೀನಿಲ್ಲಿ ಕೂತ್ಕೋ. ಹ್ಮ್
ಪರವಾಗಿಲ್ಲ ಸರ್.
ಕೂತ್ಕೋ ಮಧು, ಕೂತ್ಕೋ. ಏನಾಯ್ತು ಮಧು, ಯಾಕೆ ಆ ಥರ ಇದೆಯಾ?
ಏನೂ ಇಲ್ಲ ಸರ್.
ಏನಿಲ್ಲ ಅಂತ ಹೇಳಿದ್ರೆ ಏನೂ ಇಲ್ಲದೆ ಇರಲ್ಲ. ಏನಾಯ್ತು ಹೇಳು ಮಧು.
ಅದೇ ಸರ್, ನಿಮ್ಗಾಗಿದ್ದ ಆಕ್ಸಿಡೆಂಟ್ ಅದು ಆಕ್ಸಿಡೆಂಟ್ ಅಲ್ಲ ಅಲ್ವಾ? ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೆ.
ಇದರಲ್ಲಿ ಯೋಚನೆ ಮಾಡೋದಕ್ಕೆ ಏನಿದೆ ಮಧು? ನಡೆದಿದ್ದು ಆಕ್ಸಿಡೆಂಟ್ ಅಲ್ಲ, ಯಾರೋ ದ್ವೇಷ ಇಟ್ಕೊಂಡು ಮಾಡಿಸಿದ್ದಾರೆ ಅಷ್ಟೆ.
ಅದೇ ಅಷ್ಟು ದ್ವೇಷ ನಿಮ್ಮೇಲೆ ಯಾಕಿರತ್ತೆ ಸರ್? ಇಷ್ಟು ದ್ವೇಷನ ಯಾಕೆ ಬೆಳೆಸ್ಕೊಂಡಿದ್ದಾರೆ ಅಂತ ನಂಗೆ ಅರ್ಥನೇ ಆಗ್ತಿಲ್ಲ.
ಬಿಸ್ನೆಸ್ ಮಾಡ್ತಾ ಇದ್ದೀವಿ ಮಧು. ಈ ಥರದ ಬಿಸ್ನೆಸ್ಸಲ್ಲಿ ಶತ್ರುಗಳು ಕಣ್ಣಿಗೆ ಕಾಣಿಸೋದಿಲ್ಲ, ಅವಕಾಶಕ್ಕೋಸ್ಕರ ಕಾಯ್ತಾರೆ. ಅಷ್ಟಕ್ಕೂ ಪೊಲೀಸರಿಗೆ ಅನುಮಾನ ಬಂದಿದೆ ಅಂತಂದ್ರೆ ಇನ್ನು ಅವರೇ ನೋಡ್ಕೋತಾರೆ ಬಿಡು. ಆದಷ್ಟು ಬೇಗ ಆ ಆಕ್ಸಿಡೆಂಟ್ ಮಾಡಿಸಿದ್ ಯಾರು ಅಂತ ಗೊತ್ತಾಗೇ ಗೊತ್ತಾಗತ್ತೆ. ಗೊತ್ತಾದ್ಮೇಲೆ ಒಬ್ಬೊಬ್ರಿಗೂ ಅವಾಗಿರತ್ತೆ. ನೀನ್ ಬಿಟ್ಬಿಡು ಮಧು, ನೀನ್ ರಿಲ್ಯಾಕ್ಸ್ಡ್ ಆಗಿರು.
ಇದು ಬಿಟ್ಬಿಡೋ ಅಂತ ಚಿಕ್ಕ ವಿಷಯನಾ ಸರ್? ಸದ್ಯ ಅದೃಷ್ಟ ಚೆನ್ನಾಗಿತ್ತು, ನಿಮ್ಗೇನು ಜಾಸ್ತಿ ಏಟಾಗಿಲ್ಲ, ಸರಿ ಹೋಯ್ತು. ಏನಾದರೂ ಆಗಿದ್ದಿದ್ರೆ?
ಆ ಅದೃಷ್ಟ ನೀನೇ ಮಧು, ಅದಕ್ಕೆ ನನಗೇನೂ ಆಗ್ಲಿಲ್ಲ.
ನೀವು ಹೇಳ್ದ ಹಾಗೆ ಅಷ್ಟು ಈಸಿಯಾಗಿ ತಗೊಳಕ್ಕಾಗಲ್ಲ ಸರ್. ನಿಮ್ಗೆ ಎಲ್ಲೂ ಶತ್ರುಗಳಿಲ್ಲ ಅಂತ ನೀವು ಅನ್ಕೊಂಡಿರ್ಬೋದೇನೋ, ಆದ್ರೆ ಇಂಥ ಒಂದು ಕೆಲ್ಸಕ್ಕೆ ಯಾರು ಕಾರಣ ಆಗಿರ್ತಾರೆ? ಅದಕ್ಕೆ ನಿಮ್ ಕಡೆಯಿಂದ ಅಲ್ಲದೆ ಇದ್ರು ನನ್ನ ಕಡೆಯಿಂದ ಯೋಚನೆ ಮಾಡಿದಾಗ ಇದಕ್ಕಿರೋ ಕಾರಣ ಆ ವಿಕ್ರಮೇ ಇರ್ಬೋದು ಅಂತ ಅನುಮಾನ ಬಂದಿತ್ತು.
ಅಂದ್ರೆ ಈ ಆಕ್ಸಿಡೆಂಟ್ ವಿಕ್ರಮ್ ಮಾಡ್ಸಿರ್ತಾನೆ ಅಂತೀಯಾ?
ನನ್ ಮನ್ಸು ಅದನ್ನೇ ಹೇಳ್ತು. ಅದಕ್ಕೆ ಆ ವಿಕ್ರಮ್ನ ಹಿಡಿಬೇಕು ಅಂತ ಪ್ರಯತ್ನ ಪಟ್ಟೆ.
ಏನ್ ಹೇಳ್ತಿದ್ಯಾ ಮಧು? ಒಬ್ಳೆ ಅವನ್ನ ಹಿಡಿತೀಯ ಅಂತ ನೀನ್ ಹೇಗ್ ಅನ್ಕೊಂಡೆ? ಅವನ್ ಮೊದ್ಲೇ ಕೆಟ್ಟವನು.
ನನ್ ಪ್ರಯತ್ನ ಫಲಿಸ್ತು ಸರ್. ಅವನು ಸಿಕ್ಕಾಕೊಂಡ.